ಅದು ಈ ಬೇಡರ ಕಣ್ಣಪ್ಪ ತೆಗೆದ ಮೇಲೆ ಮಾಡಿದ್ದು.
ಹಾಂ.
ಜಿ ವಿ ಅಯ್ಯರ್, ನರಸಿಂಹರಾಜು, ರಾಜ್ಕುಮಾರ್, ಬಾಲಕೃಷ್ಣ ನಾಲ್ಕು ಜನ ಸೇರಿ ಈ ಸಿನಿಮಾ ಶೂಟಿಂಗ್ ಇಲ್ಲದಿದ್ದ ದಿವಸ ಅವರು ಅಭಿನಯಿಸ್ತಿದ್ದ ನಾಟಕ ಉಂಟಲ್ಲ, ಗುಬ್ಬಿ ಕಂಪನಿಯಲ್ಲಿಯೋ ಬೇರೆ ಕಂಪನಿಯಲ್ಲಿಯೋ ಎಲ್ಲ ಕಂಪನಿಯಲ್ಲಿ ಅಭಿನಯಿಸಿದ ನಾಟಕ ತಂಡ ಅಲ್ಲಿ ಅವರಿಗೆ ಕರೆ ಬರ್ತಿತ್ತು. ಹಿರಿಯೂರಿನಲ್ಲಿ, ಹೊಳಲ್ಕೆರೆ, ಮಲ್ಲಾಡಿಹಳ್ಳಿ ಮತ್ತು ಅರಸೀಕೆರೆ ಅವರ ಅಭಿಮಾನಿಗಳೆಲ್ಲ ನಮ್ಮೂರಲ್ಲಿ ಬಂದು ನಾಲ್ಕು ನಾಟಕ ನಾವು ಕಾಂಟ್ರಾಕ್ಟ್ ತಗೊಳ್ತೇವೆ ಅಂತ ಹೇಳಿ ಅವರನ್ನೆಲ್ಲ ಕರೆಸ್ತಿದ್ರು. ಫುಲ್ಲು ಸಿನಿಮಾ ನಟರು ಬಂದಿದ್ರು, ಫುಲ್ಲು ಕಲೆಕ್ಷನ್ ಆಗೋದು. ಆವಾಗ ಆ ಹಣದಿಂದಲೇ ಅವರು ಒಗ್ಗಟ್ಟಾಗಿ ಕನ್ನಡ ಚಿತ್ರ ತೆಗಿಲಿಕ್ಕೆ ಶುರು ಮಾಡಿದರು. ಅದು ಕನ್ಯಾದಾನನ ಇರ್ಬೋದು ಒಂದು, ಮತ್ತೊಂದು ಯಾವುದು ಮತ್ತೊಂದು ಯಾವುದಂದರೆ ತೆಗೆದಿದ್ದಾರೆ ಅವರು. ಕಡೆಗೆ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಅವರೆಲ್ಲರಿಗೂ ಹೆಚ್ಚಿನ ಜವಾಬ್ದಾರಿ ಬಿತ್ತು. ಆವಾಗ ಕಡೆಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿಯೇ ಕೆಲಸ ಮಾಡೋದಕ್ಕಾಗಿ ಮೆಡ್ರಾಸ್ ಕೋಡಂಬಾಕಿನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಬಾಲಕೃಷ್ಣ ಅವರು ಮನೆ ಮಾಡಿದರು. ಕೋಡಂಬಾಕಿನ ಇದು ಮೈನರ್ ಟ್ರಸ್ಟ್ಪುರಂನಲ್ಲಿ ಇವರು ನರಸಿಂಹರಾಜ್ ಅವರು ಮನೆ ಮಾಡಿದರು. ನರಸಿಂಹರಾಜರ ಮನೆಯಿಂದ ಸ್ವಲ್ಪ ಮುಂದೆ ಹೋದ ಕೂಡಲೇ ರಾಜ್ಕುಮಾರ್ ಬಾಡಿಗೆ ಮನೆ ಮಾಡಿದರು. ಅಲ್ಲಿಂದ ಲಕ್ಷ್ಮಿ ರಂಗಭೂಮಿ ನಟಿ ಅವರೆಲ್ಲ, ಬಸಪ್ಪ ಇವರೆಲ್ಲ ಅಲ್ಲಿ ಮನೆ ಮಾಡಿ ನಿಂತರು.